ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಬರ ಪರಿಹಾರ ಕುರಿತು ಮತ್ತೊಂದು ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ಬೆಳೆ ಹಾನಿ ಪರಿಹಾರವಾಗಿ ಒಂದೂರ ಐದು ಕೋಟಿ ರೂಪಾಯಿ ಹಣವನ್ನು ಮೊದಲನೇ ಹಂತದಲ್ಲಿ ರಾಜ್ಯ ಸರ್ಕಾರ ಬಿಡುಗಡೆಯನ್ನ ಮಾಡಿದೆ. ಈ ಹಣವನ್ನು ರೈತರ ಖಾತೆಗೆ ಸರ್ಕಾರ ಹೇಗೆ ತಲುಪಿಸುತ್ತದೆ, ಹಾಗೆ ಪ್ರತಿ ಹೆಕ್ಟೇರ್ಗೆ ರೈತರಿಗೆ ಎಷ್ಟು ಹಣ ಜಮಾ ಆಗಬೇಕು, ಬಿಡುಗಡೆಯಾಗಿರುವ ಪರಿಹಾರ ರಾಜ್ಯದಿಂದಲೋ ಅಥವಾ ಕೇಂದ್ರದಿಂದಲೋ ಮತ್ತೆ ಎಷ್ಟು ಪರಿಹಾರ ರೈತರಿಗೆ ಮುಂದಿನ ದಿನದಲ್ಲಿ ಸಿಗುತ್ತದೆ ಎಂಬ ಸಂಪೂರ್ಣವಾದ ಮಾಹಿತಿ ನಿಮಗೆ ಸಿಗಲಿದೆ.
ಹಾಗೆ ಈ
ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಬೆಳೆ ಹಾನಿಗೆ ಒಳಗಾದ ರೈತರಿಗೆ ಮೊದಲನೇ ಕಂತಿನ ತಲಾ ಎರಡು ಸಾವಿರ ರೂಪಾಯಿ ಪರಿಹಾರ ಹಣವನ್ನು ನೀಡಲು ಇದೀಗ ರಾಜ್ಯ ವಿಪತ್ತು ಪರಿಹಾರ ನಿಧಿಯಲ್ಲಿ ಒಂದೂರ ಐದು ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆಯನ್ನ ಮಾಡಲಾಗಿದೆ. ಈಗಾಗಲೇ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ತಿಳಿಸಲಾಗಿದೆ, ಅರ್ಹ ರೈತರಿಗೆ ಎರಡು ಸಾವಿರ ರೂಪಾಯಿ ಹಣವನ್ನು ನೇರವಾಗಿ ಜಮೆಯನ್ನ ಮಾಡಲು ಮುಂದಿನ ಒಂದು ವಾರದಲ್ಲಿ ಎರಡು ಸಾವಿರ ರೂಪಾಯಿ ರೈತರಿಗೆ ಜಮೆಯಾಗಲಿದೆ. ಇದು ತಾತ್ಕಾಲಿಕ ಮತ್ತು ತುರ್ತು ಪರಿಹಾರವಾಗಿ ರಾಜ್ಯ ಸರ್ಕಾರವೇ ಬಿಡುಗಡೆ ಮಾಡಿದೆ. ಕೇಂದ್ರ ಸರ್ಕಾರದಿಂದ ಇನ್ನು ರಾಜ್ಯ ಸರ್ಕಾರ ನಿರೀಕ್ಷೆಯಲ್ಲೇ ಇದೆ ಬರ ಪರಿಹಾರ ಹಣವನ್ನು ಬಿಡುಗಡೆಯನ್ನ ಮಾಡಲು. ಕೇಂದ್ರದಿಂದ ಪರಿಹಾರ ಬಿಡುಗಡೆಯಾದಲ್ಲಿ ರೈತನಿಗೆ ಗರಿಷ್ಠ ಎರಡು ಹೆಕ್ಟೇರ್ ತನಕ ಪರಿಹಾರ ಸಿಗುತ್ತದೆ. ಅದು ಕೂಡ ರೈತನ ಒಂದು ಬೆಳೆ ಮೂವತ್ತ್ಮೂರು ಪರ್ಸೆಂಟ್ಗಿಂತ ಹೆಚ್ಚು ಹಾನಿಯಾಗಿರಬೇಕು ಬರದಿಂದ ಅಂತ ರೈತರಿಗೆ ಮಾತ್ರ ಪರಿಹಾರ ಹಣವನ್ನು ಕಂದಾಯ ಇಲಾಖೆಯಿಂದ ಸಿಗುತ್ತದೆ. ಹೌದು, ಕೇಂದ್ರದಿಂದ ಹಣ ಬಿಡುಗಡೆಯಾದಲ್ಲಿ ಪ್ರತಿ ಹೆಕ್ಟೇರ್ಗೆ ಮಳೆ ಆಶ್ರಿತ ಬೆಳೆಗಳಿಗೆ ಎಂಟು ಸಾವಿರದ ಐದುನೂರು ರೂಪಾಯಿ ರೈತನಿಗೆ ಸಿಗಬೇಕು. ಇದೀಗ ಕೇವಲ ರೈತನಿಗೆ ಎರಡು ಸಾವಿರ ರೂಪಾಯಿ ಅಥವಾ ಎರಡು ಸಾವಿರ ರೂಪಾಯಿನ ಒಳಗಿನ ಮೊತ್ತ ರೈತರಿಗೆ ಸಿಗಲಿದೆ. ಅಂದರೆ ಒಂದು ಸಾವಿರದ ಐದುನೂರು ಅಥವಾ ಸಾವಿರ ರೂಪಾಯಿ ಮಾತ್ರ ನಿಮಗೆ ಜಮೆಯಾಗಲಿದೆ. ಹಾಗೆ ನೀರಾವರಿ ಪ್ರದೇಶಕ್ಕೆ ಹದಿನೇಳು ಸಾವಿರ ರೂಪಾಯಿ ಹಣ ಸಿಗಬೇಕು ಅಂತ ರೈತರಿಗೆ ಕೇವಲ ಎರಡು ಸಾವಿರ ರೂಪಾಯಿ ಜಮೆಯಾಗಲಿದೆ. ಅದು ಕೂಡ ಎರಡು ಹೆಕ್ಟೇರ್ಗೆ ಸೀಮಿತವಾಗಿ. ಅಂದರೆ ನಿಮಗೆ ಒಂದು ಹೆಕ್ಟೇರ್ ಇದ್ದಲ್ಲಿ ನೀರಾವರಿ ಬೆಳೆಗೆ ಹದಿನೇಳು ಸಾವಿರ ರೂಪಾಯಿ ಸಿಗುತ್ತದೆ, ಎರಡು ಹೆಕ್ಟೇರ್ ಇದ್ದಲ್ಲಿ ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಸಿಗುತ್ತದೆ. ಹೀಗೆ ಬಹುವಾರ್ಷಿಕ ಬೆಳೆಗೆ ಒಂದು ಹೆಕ್ಟೇರ್ ಜಮೀನು ನಿಮಗೆ ಬರದಿಂದ ಹಾನಿಯಾಗಿದ್ದಲ್ಲಿ ನಿಮಗೆ ಇಪ್ಪತ್ತೆರಡು ಸಾವಿರದ ಐದುನೂರು ರೂಪಾಯಿ ನಿಗದಿತ ಮಾಡಲಾಗಿದೆ. ಎರಡು ಹೆಕ್ಟೇರ್ ಇದ್ದಲ್ಲಿ ಮತ್ತೆ ನಿಮಗೆ ಪರಿಹಾರ ಸಿಗುತ್ತದೆ, ನಲವತ್ತ ಐದು ಸಾವಿರ ರೂಪಾಯಿ ತನಕ ಪರಿಹಾರ ನಿಗದಿತ ಪಡಿಸಲಾಗಿರುತ್ತದೆ.
ಪರಿಹಾರ.
ಆದರೆ ಮೊದಲನೇ ಕಂತಿನಲ್ಲಿ ಕೇವಲ ಎರಡು ಸಾವಿರ ರೂಪಾಯಿ ರೈತರಿಗೆ ಪಾವತಿಯಾಗಲಿದೆ. ಮುಂದೆ ಕೇಂದ್ರ ಸರ್ಕಾರ ಮೊತ್ತವನ್ನು ಬಿಡುಗಡೆ ಮಾಡಿದ ನಂತರ ರೈತರಿಗೆ ಪರಿಹಾರ ಲಭ್ಯವಾಗಲಿದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ.